ಇಲ್ಲಿ ಯಾವುದೇ ಥರದ ನಿಮಗೆ ಸಿದ್ಧಿ ಆಗಬೇಕು ಅಂತ ಅಂದರೆ ಇನ್ನೊಂದು ಬಾರಿ ಮಾಡಿ, ಇನ್ನೊಂದು ಬಾರಿ ಕಣ್ಣು ಮುಚ್ಕೊಂಡು ಮಾಡಿ. ನಿಮ್ಮ ದೇಹದಲ್ಲಿ ಈಗ ಯಾವುದೋ ದೇವ್ರುಗಳು ನಮಗೆ ಹೂವು ಕೊಡ್ತವೆ, ಯಾವ ದೇವ್ರುಗಳು ನಮಗೆ ಎಲ್ಲವೂ ಅವು ಕೂಡ ದೇವ್ರ ಹೂವುಗಳು ಕೊಡ್ತವೆ ಅನ್ನುವಂಥದ್ದನ್ನು ನಾವು ಈ ಜಪದ ಮುಖಾಂತರ, ಅರ್ಥ ಆಯ್ತಾ? ಈಗ ನೀವೇನು ಹೇಳಿದ್ರಿ, ನಮಗೆ ಈ ಥರ ಬೆರಳು ನಮಗೆ ಇದ್ದಕ್ಕಿದ್ದಂಗೆ ಓಪನ್ ಆಗುತ್ತೆ ಅಂತಂದರೆ ಅದು ನಿಮಗೆ ಸಿದ್ಧಿ ಆಗಿದೆ. ನೀವು ಮಂತ್ರ ಸಿದ್ಧಿ, ಯಂತ್ರ ಮಂತ್ರ ಆಗಿರ್ಬೋದು, ಕ್ಲಾಸ್ಗಳು ಮಾಡ್ತಕ್ಕಂಥದ್ದು, ಇದರಲ್ಲಿ ನಿಮಗೆ ಸಿದ್ಧಿ ಆಗಿದೆ ಅಂತ ಅರ್ಥ. ಸೊ ಈಗ ನೀವು ಯಾರಿಗಾದ್ರೂ ಕಟ್ಟೋಡಿದ್ರೆ ಅಥವಾ ಯಾರಾದರೂ ಸಮಸ್ಯೆ ಒಳಗಾಗಿರ್ತಕ್ಕಂಥವ್ರನ್ನ ನೀವು ಬಿಡಿಸ್ತೀವಿ ಅಂತಂದಾಗ ಆಲ್ಮೋಸ್ಟ್ ನಿಮಗೆ ಸಕ್ಸಸ್ ರೈಟ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಏನು ಮಾಡಬೇಕು, ದೇವರಲ್ಲಿ ಶರಣಾಗತಿಯನ್ನು ತಗೊಂಡು ದೇವರಲ್ಲಿ ಮಾಡಬೇಕು. ನೀವು ಅದೇ ರೀತಿಯಾಗಿ ನೀವು ಮಾಡಿದಾಗ ನಿಮ್ಮ ಬಲಭುಜ ಆಗ್ಬೋದು, ಎಡಭುಜ ಆಗ್ಬೋದು, ಸೊ ಎನಿ ಒನ್ ಏನೇ ಆದ್ರೂ ಅಲ್ಲಿ ಸಕ್ಸಸ್ ಇದ್ದೇ ಇರುತ್ತೆ. ಸೊ ಅದೇ ರೀತಿಯಾಗಿ ಯಾರೆಲ್ಲ ಯಂತ್ರ ಮಂತ್ರ ತಂತ್ರಗಳನ್ನು ಕಲ್ತಿರೋರು ಇರ್ತಾರೆ ಮತ್ತು ಯಾರೆಲ್ಲ ಈಗ ಕಲಿಬೇಕು ಅಂತ ಇದ್ದಾರೆ, ಅವ್ರನ್ನೆಲ್ಲ ಇದೇ ರೀತಿಯಲ್ಲೇ ನಾವು ಪರೀಕ್ಷೆಯನ್ನು ಮಾಡಿ ಆ ನಂತರ ದೀಕ್ಷೆಯನ್ನು ಮಾಡಿ ಅವರಿಗೆ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳು ಯಾವುದು ಫೇಲ್ಯೂರ್ಡ್ ಆಗಬಾರ್ದು. ನೀವು ಕರೆಕ್ಟಾಗಿ ಮಾಡಿದಾಗ ನಾವು ಹೇಳ್ಕೊಡುವಂಥ ತಂತ್ರ ಅವ್ರು ಮಾಡ್ದಲೇ ಇದ್ದರೆ ಹೆಚ್ಚು ಕಮ್ಮಿ ಆಗ್ಬೋದೇ ಹೊರತು ನೀವು ಮಾಡೋದು 100% ಇದ್ದೇ ಇರುತ್ತೆ. ಸೊ ಈ ರೀತಿಯಾಗಿ ನೀವು ಜಪ ತಪಗಳನ್ನು ಆಚರಣೆಯನ್ನು ಮಾಡಿದ್ರೆ ಖಂಡಿತವಾಗಿ ನಿಮಗೆ ಸಕ್ಸಸ್ ಕಾಣುತ್ತೆ. ಸೊ ಇದೇ ದೈವದ ಶಕ್ತಿ.